ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ತಮ್ಮ ಕಾರುಗಳಲ್ಲಿ ಎಸಿಯನ್ನ ಅಳವಡಿಸಿಕೊಳ್ತಾರೆ. ಬೇಸಿಗೆ ಕಾಲದಲ್ಲಿ AC ಆನ್ ಮಾಡುವುದು ಅನಿವಾರ್ಯವಾಗುತ್ತೆ. AC ಆನ್ ಮಾಡಿ ಚಾಲನೆ ಮಾಡೋದ್ರಿಂದ ಕಾರಿನ ಮೈಲೇಜ್ ಮೇಲೆ ಪರಿಣಾಮ ಬೀರುತ್ತದೆ ಎಂಬುದು ತಿಳಿದಿರುವ ವಿಷಯ. ಆದ್ರೆ ಎಸಿ ಬಳಸೋದ್ರಿಂದ ಎಷ್ಟು ಪೆಟ್ರೋಲ್ ಖರ್ಚಾಗುತ್ತೆ? ಈ ಪ್ರಶ್ನೆ ಅನೇಕ ಜನರ ಮನಸ್ಸಲ್ಲಿರುತ್ತೆ. ನಿಮ್ಮ ಕಾರಿನಲ್ಲಿ ಒಂದು ಗಂಟೆ AC ಆನ್ ಮಾಡಿದ್ರೆ ಎಷ್ಟು ಪೆಟ್ರೋಲ್ ಖರ್ಚಾಗುತ್ತದೆ ಎಂದು ಈಗ ತಿಳಿದುಕೊಳ್ಳೋಣ. AC ಆನ್ ಮಾಡಿದಾಗ ಪೆಟ್ರೋಲ್ ಬಳಕೆ ಎಂಜಿನ್ ಸಾಮರ್ಥ್ಯವನ್ನ ಅವಲಂಬಿಸಿರುತ್ತದೆ. ಸಣ್ಣ ಕಾರುಗಳು ಸಾಮಾನ್ಯವಾಗಿ ಒಂದು ಪಾಯಿಂಟ್ ಎರಡರಿಂದ ಒಂದು ಪಾಯಿಂಟ್ ಐದು ಲೀಟರ್ಗಳ ಎಂಜಿನ್ಗಳನ್ನ ಹೊಂದಿರುತ್ತೆ. ದೊಡ್ಡ ಕಾರುಗಳು ಎರಡು ಪಾಯಿಂಟ್ ಸೊನ್ನೆ ಲೀಟರ್ ಅಥವಾ ಅದಕ್ಕಿಂತ ಹೆಚ್ಚಿನ ಎಂಜಿನ್ಗಳನ್ನ ಹೊಂದಿರುತ್ತೆ. ಹೆಚ್ಚಿನ ಎಂಜಿನ್ ಸಾಮರ್ಥ್ಯದ ವಾಹನಗಳು AC ಆನ್ ಮಾಡಿದಾಗ ಹೆಚ್ಚು ಪೆಟ್ರೋಲ್ ಅನ್ನ ಬಳಸುತ್ತವೆ. ಸಣ್ಣ ಕಾರುಗಳಲ್ಲಿ ಒಂದು ಗಂಟೆ ಎಸಿ ಚಲಾಯಿಸಲು ಸುಮಾರು ಸೊನ್ನೆ ಪಾಯಿಂಟ್ ಎರಡರಿಂದ ಸೊನ್ನೆ ಪಾಯಿಂಟ್ ನಾಲ್ಕು ಲೀಟರ್ ಪೆಟ್ರೋಲ್ ಖರ್ಚಾಗುತ್ತೆ. ದೊಡ್ಡ ಕಾರುಗಳಲ್ಲಿ ಈ ಬಳಕೆ ಸೊನ್ನೆ ಪಾಯಿಂಟ್ ಐದರಿಂದ ಸೊನ್ನೆ ಪಾಯಿಂಟ್ ಏಳು ಲೀಟರ್ಗಳವರೆಗೆ ಇರುತ್ತೆ. ನೀವು ಕಾರನ್ನ ನಿಲ್ಲಿಸುವಾಗ ಎಸಿ ಆನ್ ಮಾಡಿದ್ರೆ ಇಂಧನ ಬಳಕೆ ಹೆಚ್ಚಾಗುತ್ತೆ. ಟ್ರಾಫಿಕ್ನಲ್ಲಿ ಎಸಿ ಆನ್ ಮಾಡಿ ನಿಧಾನವಾಗಿ ಚಾಲನೆ ಮಾಡಿದ್ರೂ ಪೆಟ್ರೋಲ್ ಬಳಕೆ ಹೆಚ್ಚಾಗುತ್ತೆ. ಹೆಚ್ಚುವರಿಯಾಗಿ ಎಸಿ ಸೆಟ್ಟಿಂಗ್ಗಳು ಸಹ ವ್ಯತ್ಯಾಸವನ್ನ ಉಂಟು ಮಾಡುತ್ತವೆ. ನೀವು ಎಸಿಯನ್ನ ಪೂರ್ಣ ಶಕ್ತಿಯಲ್ಲಿ ಆನ್ ಮಾಡಿದ್ರೆ ಸಂಕೋಚಕವು ಹೆಚ್ಚು ಕಷ್ಟವನ್ನ ಪಡಬೇಕಾಗತ್ತೆ. ಇದು ಇಂಧನ ಬಳಕೆಯನ್ನ ಹೆಚ್ಚಿಸುತ್ತದೆ. ಕಾರಿನ ಎಂಜಿನ್ ಹಳೆಯದಾಗಿದ್ರೆ ಅಥವಾ ಕಡಿಮೆ ದಕ್ಷತೆಯನ್ನ ಹೊಂದಿದ್ರೆ ಇಂಧನ ಬಳಕೆ ಹೆಚ್ಚಾಗತ್ತೆ. ಈ ಲೆಕ್ಕಾಚಾರಗಳು ಕಾರು, ಎಂಜಿನ್ ಮತ್ತು ಎಸಿಯ ಸ್ಥಿತಿಯನ್ನ ಅವಲಂಬಿಸಿರುತ್ತೆ. ಎಸಿ ಆನ್ ಮಾಡುವುದು ನಿಮ್ಮ ಜೇಬಿಗೆ ಹೊರೆ ಇದ್ದಂತೆ. ಆದ್ದರಿಂದ ಸಂಪೂರ್ಣವಾಗಿ ಅಗತ್ಯವಿದ್ದಾಗ ಮಾತ್ರ ಎಸಿಯನ್ನ ಬಳಸುವುದು ಉತ್ತಮ. ಕಾರನ್ನ ನೆರಳಿನಲ್ಲಿ ನಿಲ್ಲಿಸಲು ಶಿಫಾರಸನ್ನ ಮಾಡಲಾಗಿದೆ. ಹೊರಗಿನಿಂದ ಬರುವ ಗಾಳಿಗೆ ಹೊಂದಿಕೊಳ್ಳುವಂತೆ ಕಿಟಕಿಗಳು ಮತ್ತು ಬಾಗಿಲುಗಳನ್ನ ಸಾಧ್ಯವಾದಷ್ಟು ತೆರೆದಿಡಿ. ನಿಮ್ಮ ಕಾರಿನ ಟೈರ್ಗಳು ಸಂಪೂರ್ಣವಾಗಿ ಗಾಳಿಯಿಂದ ತುಂಬಿವೆ ಎಂದು ಖಚಿತಪಡಿಸಿಕೊಳ್ಳಿ. ಕಾರಿನಿಂದ ಅನಗತ್ಯ ವಸ್ತುಗಳನ್ನ ತೆಗೆದುಹಾಕಿ. ಅಲ್ಲದೆ ಸ್ಥಿರ ವೇಗದಲ್ಲಿ ಕಾರನ್ನ ಚಾಲನೆ ಮಾಡುವುದು ಇಂಧನ ಬಳಕೆಯನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.